ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೆಸರುಬೇಳೆ ದಾಲ್ನ ಹೇಗೆ ಮಾಡೋದಂತ ನೋಡೋಣ. ಜೊತೆಗೆ ರುಚಿಯಾಗಿರುವಂತಹ ತೆಂಗಿನಕಾಯಿ ಚಟ್ನಿನೂ ಹೇಗೆ ಮಾಡೋದಂತ ನೋಡೋಣ. ಎರಡೂ ಸಹ ತುಂಬಾ ರುಚಿಯಾಗಿರುತ್ತೆ. ಹೆಸರುಬೇಳೆ ದಾಲ್ನ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ನೀವು ಚಪಾತಿ ಪರೋಟಾಗೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಇಡ್ಲಿಗೆ ಹೆಸರುಬೇಳೆ ದಾಲ್ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಈ ಹೆಸರುಬೇಳೆ ದಾಲ್ ಮಾಡೋಕ್ಕೆ ನಾನು ಇಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿನ ಹಾಗೆ ಉದ್ದುದ್ದವಾಗಿ ಸೀಳ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಹೆಸರು ಬೇಳೆನ ಚೆನ್ನಾಗಿ ನೀರಿನಲ್ಲಿ ತೊಳೆದಿದ್ದೀನಿ. ನೀವು ಬೇಗ ಇನ್ನೂ ಬೇಯಬೇಕಂದ್ರೆ ಒಂದು ಐದು ನಿಮಿಷ ನೀರಿನಲ್ಲಿ ನೆನೆಸು ಸಹ ತೊಗೋಬೋದು. ಇಷ್ಟು ಸಾಮಗ್ರಿಗಳಲ್ಲಿ ನೀವು ಒಂದು ಐದರಿಂದ ಆರು ಜನಕ್ಕೆ ಎರಡು ಟೈಮ್ ಆಗೋವಷ್ಟು ಹೆಸರು ಬೇಳೆ ದಾಲ್ನ ಮಾಡ್ಕೊಳ್ಬೋದು. ಒಂದು ಬಟ್ಲು ತೆಂಗಿನಕಾಯಿ ತುರಿನೂ ಸಹ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಡೈರೆಕ್ಟಾಗಿ ನಾನು ಕೂಗಿಸ್ಕೊಳ್ಳೋದ್ರಿಂದ ತುಂಬಾ ಸಮಯ ಉಳಿಯುತ್ತೆ, ಹಾಗೆ ತುಂಬ ರುಚಿಯಾಗೂ ಸಹ ಆಗುತ್ತೆ. ಚಪಾತಿಗೆ ಮಾಡೋದಾದರೆ ನೀವು ಈಗ ನೀರು ಸೇರಿಸ್ತಿದ್ದೀರಲ್ಲ, ಅದರಲ್ಲಿ ಅರ್ಧ ಸೇರಿಸಿ ಸಾಕು. ನಾನು ಇಲ್ಲಿ ಇಡ್ಲಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿನ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನೂ ಎರಡು ಹಾಕಿರೋದ್ರಿಂದ ಒಂದು ಒಂದು ಮುಕ್ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿನ ಒಂದು ಎರಡು ಸ್ಪೂನು ಸೇರಿಸ್ತಾ ಇದ್ದೀನಿ. ತುಂಬ ಕಮ್ಮಿ ಸಾಮಗ್ರಿಗಳನ್ನ ತುಂಬ ಒಳ್ಳೆ ರುಚಿ ಇರುವಂತಹ ಹೆಸರುಬೇಳೆ ದಾಲ್ನ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಬಿಟ್ರೆ ದಾಲ್ ರೆಡಿ ಆಗುತ್ತೆ. ನೋಡಿ, ಇವಾಗ ಒಂದು ಮೂರು ವಿಷಲ್ ಕೂಗಿ ವಿಷಲ್ ಸಹ ತಣ್ಣಗಾದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಈರುಳ್ಳಿ, ಟೊಮೊಟೊ, ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಒಗ್ಗರಣೆನ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ರುಚಿಯಾಗಿರುತ್ತೆ. ತುಂಬ ಕಮ್ಮಿ ಸಾಮಗ್ರಿ ಹಾಗೂ ಕಮ್ಮಿ ಕಮ್ಮಿ ಸಮಯದಲ್ಲಿ ನೀವು ರುಚಿಯಾಗಿರುವಂತಹ ಹೆಸರು ಬೇಳನ್ನ ದಾಲ್ ಮಾಡ್ಕೋಬೋದು. ಇದನ್ನು ಗಟ್ಟಿಗೆ ಮಾಡಿದ್ರೆ ಚಪಾತಿ ಪರೋಟಾಗೆ ಆಗುತ್ತೆ, ತೆಳುವಾಗಿ ಮಾಡಿದ್ರೆ ಬಿಸಿ ಮುದ್ದೆ, ಅನ್ನ ಹಾಗೂ ಇಡ್ಲಿಗೆ ಚೆನ್ನಾಗಿರುತ್ತೆ. ನಾವಿವತ್ತು ಇಡ್ಲಿಗೆ ಹೆಸರುಬೇಳೆ ದಾಲ್ನ ಮಾಡ್ಕೊಂಡಿದ್ದೀನಿ. ತುಂಬಾ ಆರೋಗ್ಯಕ್ಕಂತೂ ಹೆಸರುಬೇಳೆ ತುಂಬಾ ತಂಪಾಗಿರುತ್ತೆ. ಇದ್ರ ಜೊತೆಗೆ ನಾನು ಇಡ್ಲಿಗೆ ಹಸಿಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕಡಲೆ ಬೀಜ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಬಿಟ್ಟು ಚಟ್ನಿಗೆ ಸೇರಿಸ್ಕೊಂಡ್ರೆ ತುಂಬಾ ರುಚಿಯಾಗುತ್ತೆ.
ಹಸಿಮೆಣಸಿನ್ಕಾಯಿ, ಕಡಲೆಬೀಜ, ಕರಿಬೇವನ್ನು ಹುರ್ಕೊಂಡಿದ್ದಾಗಿದೆ. ಒಂದು ಬಟ್ಲು ತೆಂಗಿನಕಾಯಿ ತುರಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹುರಿದಿರುವಂತಹ ಕಡಲೆಬೀಜ, ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಮೂರು ಬೆಳ್ಳುಳ್ಳಿ ಹೆಸಳುಗಳನ್ನ ಹಾಕ್ಕೊಂಡು, ಕಡಲೆ ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಅದಕ್ಕೆ ಮೇಲ್ಗಡೆಯಿಂದ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ತೊಗೊಂಡೋಗೋರು ಚಟ್ನಿ ಜೊತೆ ಒಗ್ಗರಣೆ ಹಾಕಿ ಕುದಿಸ್ಕೊಳ್ಳಿ. ಹಾಗೆ ಆವಾಗಲೇ ತಿನ್ನೋರಾಗಿದ್ದರೆ ಒಗ್ಗರಣೆನ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗತ್ತೆ. ನಾನಿವತ್ತು ಇಡ್ಲಿಗೆ ಈ ಚಟ್ನಿ ಮತ್ತು ಹೆಸರುಬೇಳೆ ದಾಲ್ನ ಮಾಡಿದ್ದೆ. ಇದು ಅಕ್ಕಿ ಇಡ್ಲಿ, ತುಂಬಾ ಸಾಫ್ಟಾಗಿದೆ ನೋಡಿ. ಸ್ವಲ್ಪನೂ ಸೋಡಾ ಪುಡಿನ ಬಳಸ್ದಲೇ ಇಂಥ ಚಳಿಗಾಲದಲ್ಲೂ ಸಾಫ್ಟಾಗಿರೋಂತಹ ಇಡ್ಲಿನ ಸುಲಭವಾಗಿ ರೆಡಿ ಮಾಡ್ಕೊಳ್ಬೋದು. ನಿಮಗೆ ಇಡ್ಲಿ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಬಿಸಿ ಬಿಸಿ ಆದಂತಹ ಇಡ್ಲಿಗೆ ತೆಂಗಿನಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ನಾನು ಹೆಸರುಬೇಳೆ ದಾಲ್ ಸಹ ಮಾಡಿದ್ದೆ. ಕೆಲವ್ರಿಗೆ ಚಟ್ನಿ ಮಾತ್ರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸಾಂಬಾರು ಜೊತೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಚಟ್ನಿ ಸಾಂಬಾರು ಎರಡೂ ಇದ್ದರೆ ಇಡ್ಲಿ ತಿಂದಂಗೆ ಅನಿಸುತ್ತೆ. ನಾನು ಅದಕ್ಕೆ ನಮ್ಮಲ್ಲಿ ಚಟ್ನಿ ಮತ್ತು ಸಾಂಬಾರು ಎರಡೂ ಇರಬೇಕು, ಹಾಗಾಗಿ ಚಟ್ನಿ ಮತ್ತು ಹೆಸರುಬೇಳೆ ದಾಲ್ನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿರುತ್ತೆ ನೋಡಿ. ಹೆಸರುಬೇಳೆ ದಾಲು ಬಿಸಿ ಇಡ್ಲಿ ಮೇಲೆ ಹಾಕ್ಕೊಳ್ತಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಧ್ಯಾಹ್ನಕ್ಕೂ ಸಹ ಅನ್ನದ ಜೊತೆ ಬಳಸ್ಕೋಬೋದು. ಒಂದು ಸಲ ಬೆಳಿಗ್ಗೆ ನೀವು ಈ ರೆಸಿಪಿನ ಮಾಡಿಕೊಂಡ್ರೆ ಮಧ್ಯಾಹ್ನ ಮತ್ತು ಸಂಜೆಗೂ ಸಹ ಸಾಂಬಾರನ್ನ ರೆಡಿ ಮ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ಎಲ್ಲರೂ ಸಹ ತುಂಬಾ ಇಷ್ಟಪಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. Thank you for watching.